ಎಲ್ಲರಿಗೂ ರಕ್ಷಾಬಂಧನ ಶುಭಾಶಯಗಳು. ರಕ್ಷಾಬಂಧನ ರಕ್ಷೆಯ ಕಟ್ಟುವಂಥ ದಿನ ಇವತ್ತು. ರಕ್ಷಾಬಂಧನದ ಮಹತ್ವ ಮತ್ತು ಆಚರಣೆ ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನನಗೆ ಎಷ್ಟು ವಿಷಯ ಗೊತ್ತಿದೆ ರಕ್ಷಾಬಂಧನದ ಬಗ್ಗೆ ಅಷ್ಟು ವಿಷಯನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಕ್ಷಾಬಂಧನ ಶ್ರಾವಣ ಮಾಸ ಹುಣ್ಣಿಮೆ ದಿವಸದಂದೇ ಬಂದಿದೆ. ಇದು ಹಿಂದೂಗಳ ಪವಿತ್ರ ಹಬ್ಬದಲ್ಲಿ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅಣ್ಣ ತಂಗಿಯ ಬಾಂಧವ್ಯ, ಪ್ರೀತಿ, ರಕ್ಷಣೆಯ ಸಂಕೇತವಾಗಿ ನಾವು ಈ ಹಬ್ಬನ ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಈ ಹಬ್ಬದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತಾರೆ ತುಂಬ ಜನ. ಅದರಲ್ಲೂ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮನೆಯಲ್ಲಿ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರ ಮನೇಲಾದ್ರೂ ಈ ಪೂಜೆನ ಇಟ್ಕೊಂಡಿದ್ರೆ ನಾವು ಹೋಗಿ ದೇವರಿಗೆ ನಮಸ್ಕರಿಸಿ ಪ್ರಸಾದ ತಿಂದರೆ ಸಾಕು, ನಮಗೂ ಕೂಡ ಅದರ ಫಲಗಳು ಲಭಿಸುತ್ತೆ ಅಂತಲೂ ಹೇಳ್ಬೋದು. ಇದು ತಂಗಿ ಅಣ್ಣನಿಗೆ ಮಾತ್ರ ಕಟ್ಟಬೇಕು ಅಂತ ಏನಿಲ್ಲ. ರಕ್ಷೆನ ಯಾರು ಬೇಕಾದರೂ ಯಾರಿಗೆ ಬೇಕಾದರೂ ಕಟ್ಬೋದು, ಅದು ರಕ್ಷೆಯಾಗಿರುತ್ತೆ. ಹಾಗಾಗಿ ನಮಗೆ ಇಷ್ಟ ಆಗೋರು, ನಮ್ಮ ಮನಸ್ಸಿಗೆ ತುಂಬ ಇಷ್ಟ ಆಗೋರು, ಅವರಿಗೆ ರಕ್ಷಣೆ ಬೇಕು, ಅವರು ತುಂಬ ಚೆನ್ನಾಗಿರಬೇಕು ಜೀವನದಲ್ಲಿ ಅಂತೇಳಿ ನಾವು ನಮಗೆ ಯಾರು ಇಷ್ಟ ಆಗ್ತಾರೆ ಅವರಿಗೆ ಈ ರಕ್ಷೆನ, ಅದರಲ್ಲೂ ಬಲಗೈಗೆ ನಾವು ಈ ರಕ್ಷೆನ ಕಟ್ಟಬೇಕು. ಈ ರಕ್ಷೆಯನ್ನು ತಂಗಿಯ ಅಣ್ಣನಿಗೆ ಕಟ್ಟಬೇಕು ಅಂತ ಏನಿಲ್ಲ. ನಮಗೆ ಮನಸ್ಸಿಗೆ ತುಂಬ ಯಾರು ಇಷ್ಟ ಆಗ್ತಾರೆ ಅವರಿಗೆ ನಾವು ಕಟ್ಟಿ ಒಂದು ವರ್ಷ ಪೂರ್ತಿ ಅವರಿಗೆ ರಕ್ಷಣೆ ಸಿಕ್ಕಲಿ ಅಂತ ಹರಸಿ ಆಶೀರ್ವಾದ ಮಾಡಿದರೆ ಸಾಕು. ರಕ್ಷಾಬಂಧನ ಈ ಕೈಗೆ ಕಟ್ಟುವ ರಕ್ಷೆಯನ್ನು ನಾವು ಭದ್ರಕಾಲದಲ್ಲಿ ರಕ್ಷೆಯನ್ನು ಕೈಗೆ ಕಟ್ಟಬಾರ್ದು ಅಂತ ಹೇಳ್ತಾರೆ. ನಾವು ಬಲಗೈಗೆ ರಕ್ಷೆಯನ್ನು ಕಟ್ಟಬೇಕಾದ್ರೆ ಶುಭ ಮುಹೂರ್ತ ನೋಡಿ ಕಟ್ಟೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಈ ಹಬ್ಬ ಆಚರಣೆ ಮಾಡೋದ್ರಿಂದ ಅಣ್ಣ ತಂಗಿಯ ಬಾಂಧವ್ಯನೂ ಕೂಡ ತುಂಬ ಬಿಗಿಯಾಗುತ್ತೆ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಬರುವಂಥ ಹಬ್ಬ ಇದು ರಕ್ಷಾಬಂಧನ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಕೂಡ ನಾವು ಮಾಡ್ತೀವಿ. ಶ್ರಾವಣ ಮಾಸ ಮುಗಿದ ಮೇಲೆ ನಮಗೆ 2ರಿಂದ 3 ತಿಂಗಳಲ್ಲಿ ನಮಗೆ ಹಬ್ಬಗಳು ಒಂದಾದ ಮೇಲೆ ಒಂದು ಬರುತ್ತೆ. ಹಿಂದೂಗಳಿಗೆ ಶ್ರಾವಣ ಮಾಸ ಬಂತು ಅಂದರೆ ಗೊತ್ತಾಗುತ್ತೆ ನಮಗೆ ಇನ್ನು 2-3 ತಿಂಗಳು ಕಂಟಿನ್ಯೂಸ್ ಆಗಿ ಹಬ್ಬಗಳು ನಮಗೆ ಬರುತ್ತೆ. ಗೌರಿ ಗಣೇಶ ಹಬ್ಬ, ದೀಪಾವಳಿ ಹಬ್ಬ, ಹೀಗೆ ಒಂದು ಕೆಲವು ಹಬ್ಬಗಳು ನಾವು ಈ ಶ್ರಾವಣ ಮಾಸ ಆದಮೇಲೆ ನಾವು 2-3 ತಿಂಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ಎಲ್ಲ ಗಿಡ ಮರಗಳು ಹಚ್ಚ ಹಸಿರಿನಿಂದ ಕೂಡಿರುತ್ತೆ.
ಹ್ಯಾಪಿ ರಕ್ಷಾ ಬಂಧನ.
ನೀವೆಲ್ಲ ಕಡೆಯೂ ಗಮನಿಸಿರ್ಬೋದು, ಶ್ರಾವಣ ಮಾಸದಲ್ಲಿ ಗಿಡದ ತುಂಬ ಹೂಗಳನ್ನು ನಾವು ನೋಡಬಹುದು. ಯಾವ ಥರ ಹಳೆಯ ಎಲೆಗಳೆಲ್ಲ ಉದುರಿ ಹೊಸ ಹಸಿರಾದ ಎಲೆಗಳು ಶ್ರಾವಣ ಮಾಸದಲ್ಲಿ ಬರುತ್ತೆ, ಅದೇ ರೀತಿ ಹೂಗಳು ತುಂಬ ಪ್ರಮಾಣದಲ್ಲಿ ಹೂವನ್ನ ನಾವು ಗಿಡದ ತುಂಬ ನೋಡಬಹುದು. ಹಾಗಾಗಿ ಶ್ರಾವಣ ಮಾಸದಲ್ಲಿ ಹೂಗಳ ಬೆಲೆನೂ ಕೂಡ ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು.